ಇತ್ತೀಚೆಗಷ್ಟೇ ನಟಿ ರಶ್ಮಿಕಾ ಮಂದಣ್ಣ ಅವರು ಮುಂಬೈನಿಂದ ಹೈದರಾಬಾದ್ಗೆ ಪ್ರಯಾಣ ಮಾಡ್ತಿದ್ದ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡು ತುರ್ತು ಭೂಸ್ಪರ್ಶವಾಗಿತ್ತು. ಈ ವಿಚಾರದ ಬಗ್ಗೆ ಖುದ್ದು ರಶ್ಮಿಕಾ ಮಂದಣ್ಣ ಪೋಸ್ಟ್ ಹಾಕಿ ಇವತ್ತು ನಾವು ಸಾವಿನಿಂದ ಪಾರಾಗಿದ್ದೇವೆ ಅಂತ ಹೇಳ್ಕೊಂಡಿದ್ರು. ಇದೀಗ ಅಂಥದ್ದೇ ಘಟನೆ ಮತ್ತೆ ಮರುಕಳಿಸಿದೆ. ಅಂತಹ ಕೆಟ್ಟ ಅನುಭವವನ್ನ ಫೇಸ್ ಮಾಡಿದ್ದಾರೆ Dhruva Sarja and team. Yes, Martin ಚಿತ್ರದ ಚಿತ್ರೀಕರಣವನ್ನ ಮುಗಿಸಿ ಚಿತ್ರತಂಡ ಸೋಮವಾರ ರಾತ್ರಿ ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಬೆಂಗಳೂರಿಗೆ ವಾಪಸ್ ಬರುವಾಗ ಈ ಘಟನೆ ನಡೆದಿದೆ. ಧ್ರುವ ಸರ್ಜಾ ಮತ್ತು ಟೀಮ್ ಇಂಡಿಗೋ ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಿದ್ರು. ಆದರೆ ಏಕಾಏಕಿ ವಿಮಾನದಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದು ಪೈಲಟ್ ಕೂಡಲೇ ಜಾಗೃತರಾಗಿದ್ದಾರೆ, ತುರ್ತು ಭೂಸ್ಪರ್ಶ ಮಾಡಿದ್ದಾರೆ. ಇದರಿಂದ ಮುಂದಾಗಬಹುದಾದಂತಹ ಭಾರಿ ಅನಾಹುತ ತಪ್ಪಿದೆ. ಈ ವಿಚಾರವನ್ನ ಖುದ್ದು ಮಾರ್ಟಿನ್ ಚಿತ್ರತಂಡ ವಿಡಿಯೋ ಮೂಲಕ ಶೇರ್ ಮಾಡಿಕೊಂಡಿದೆ. ಇನ್ನು ವಿಡಿಯೋದಲ್ಲಿ ಧ್ರುವ ಸರ್ಜಾ, ನಿರ್ದೇಶಕ ಎ ಪಿ ಅರ್ಜುನ್ ಸೇರಿದಂತೆ ಚಿತ್ರತಂಡದ ಅನೇಕ ಮಂದಿ ಇದ್ದಾರೆ. ಈ ರೀತಿಯ ಕೆಟ್ಟ ಅನುಭವ ನಮಗೆ ಎಂದಿಗೂ ಕೂಡ ಆಗಿರಲಿಲ್ಲ. ಜೀವನದಲ್ಲಿ ಹೀಗೆ ಆಗಿದ್ದು ಇದೇ ಮೊದಲು. ದೇವರಿಗೆ ಧನ್ಯವಾದ ಹೇಳಬೇಕು. ಜೈ ಆಂಜನೇಯ, ಜೈ ಶ್ರೀರಾಮ್ ಎಂದಿದ್ದಾರೆ.
ಅಲ್ಲದೆ ನಾವು ಸೇಫ್ ಆಗಿದ್ದು ಪೈಲಟ್ ಸಮಯ ಪ್ರಜ್ಞೆಗೆ ಧನ್ಯವಾದ ಎಂದಿದ್ದಾರೆ.
ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಧ್ರುವ ಸರ್ಜಾ ಅಭಿಮಾನಿಗಳು ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ದು, ಮುಂದೆಂದೂ ಕೂಡ ಇಂತಹ ಅನಾಹುತ ಆಗದಿರಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ.
ಇನ್ನು ಈ ಬಗ್ಗೆ ಧ್ರುವ ಸರ್ಜಾ ಅವರು ಪೋಸ್ಟ್ ಒಂದನ್ನು ಶೇರ್ ಮಾಡಿದ್ದು, ಪೈಲಟ್ ಮೇ ಡೇ ಅಂತ ಹೇಳಿದ್ರು. ಅಂದ್ರೆ ಇದು ತುರ್ತು ಸಮಯ ಅಂತ ಹೇಳಿ ಪೈಲಟ್ ಅನೌನ್ಸ್ ಮಾಡಿದ್ರು. ಸಾವನ್ನ ಎದುರಿಸಿ ಮತ್ತೆ ಮರುಜನ್ಮವನ್ನ ಪಡೆದಿದ್ದೇವೆ ಎಂದಿದ್ದಾರೆ.